Hi friends, good morning.
Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ರಿ ನೋಡ್ರಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ನಾವು ಈಗ ನೋಡ್ರಿ ರೊಟ್ಟಿ ಮಾಡ್ಕೊಂತ ಸ್ಟಾರ್ಟ್ ಮಾಡಕಂತೀನಿ. ಹೆಂಗೆ ಹೋಗುತ್ತಾ ಅಂತ ನೋಡೋಣ ಅಂತ ಇವತ್ತಿನ ಡೇ. ಸೊ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ. ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ರೊಟ್ಟಿ ಮಾಡಕ್ಕಂತಿನ ಆಗಲೇ ಅರ್ಧ ರೊಟ್ಟಿ ಹಿಟ್ಟು ಆಗಕ್ಕೆ ಬಂತು ಅಂತ ಹೇಳ್ಬೋದು. ಹಸ್ಬೆಂಡ್ ಡ್ಯೂಟಿಗೆ ಹೋದ್ರು, ಅರುಣನು ಸ್ಕೂಲಿಗೆ ಹೋದ. ಛತ್ರಿನ ಮರ್ತು ಹೋಗ್ಬಿಟ್ಟಾನ ಇವತ್ತು. ನೋಡ್ರಿ, ವಿಡಿಯೋ ಎಷ್ಟು ಮಂಜ್ ಮಂಜ್ ಬರಕಂದೈತಿ ಅಂತೇಳಿ. ಹೊರಗಷ್ಟು ಮಾಡಾಗೈತಿ, ಕ್ಲಿಯರ್ ಬಂದಿಲ್ಲ. ವಿಡಿಯೋ ನೋಡ್ತಾ ಇರ್ಬೋದು. ಮಳಿ ಹೆಂಗ್ ಬರಂಗಾಗೈತಿ ಏನೋ. ಅರವಿಂದ್ ಸ್ಕೂಲಿಂದ ಆಟೋ ಹತ್ತು ಮಟ್ಟ ಮಳಿ ಬರಬಾರ್ದು, ಅದ ಬೇಡ್ಕೊಂಡಕತ್ತೀನಿ. ಮರ್ತ ಹೋಗ್ಬಿಟ್ಟಾನ ಇವತ್ತು. ನಂಗೂ ನೆನಪ ಆಗ್ಲಿಲ್ಲ.
ಯಾಕೆ ಇವತ್ತ?
ಆಟೋ ಆಟೋ ಮುಂದಕ್ಕೆ ಹೋತಾವ ನೆನಪು ಆತು, ಅಯ್ಯೋ ಛತ್ರಿನೂ ಕೊಡ್ಲಿಲ್ಲ, ಒಯ್ಲಿಲ್ಲ ಅಂತಂದು. ಮತ್ ಫೋನ್ ಹಚ್ಚಿ ಹೇಳಿ ಆಟೋದವ್ರಿಗೆ ನೋಡ್ಬೇಕು.
ಏನು?
ಅದ್ರಾಗ ಬೇರೆ ಒಂದ್ ಸ್ವಲ್ಪ ಲೈಟ್ ಆಗಿ ಬರೀ ಕೆಮ್ಮಕತ್ತಾನ ಇವತ್ತು, ಅದೊಂದು ಭಯ. ಮತ್ತೆ ಎಕ್ಸಾಮ್ ಒಂದ್ ಅದಾವು. ಜಲ್ದಿ ಟೈಮ್ ಆಗೈತಿ ನಿನಗೂ, 15 ನಿಮಿಷ ಅಷ್ಟಾಯ್ತು ಅನ್ವಿತಾ. ಸೊ ನೋಡ್ರಿ, ಹಿಂಗ್ ಮಕ್ಳಿಗೆ ಹೇಳ್ಕೊಂತ ಇರ್ಬೇಕು, ರೆಡಿ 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 ಆಗ್ರಿ, ರೆಡಿ ಆಗ್ರಿ, ಟೈಮ್ ಆಯ್ತು ಟೈಮ್ ಆಯ್ತು ಅಂತೇಳಿ ಅವ್ರನ್ನ ಪುಷ್ ಮಾಡ್ತಾ ಇರ್ಬೇಕು. ಅವ್ರು ರೆಡಿ ಆಗ್ತಾರ ಬಿಡ ಅಂತ ಬಿಟ್ರೆ ರೆಡಿನ ಆಗಂಗಿಲ್ಲ ಅವರು. ಅನ್ವಿತ್ ಅಂಕರ್ ಘನ ನಿಧಾನ ಅದಾಳ, ಟೈಮ್ ಆಗುತ್ತಾ ನನ್ಗ ಸ್ಕೂಲಿಗೆ, ಫಾಸ್ಟ್ ಆಗಿ ರೆಡಿ ಆಗ್ಬೇಕು ಎದ್ದಿಂದ ನಂಗ ಸ್ಲೋ ಅದಾಳ ಗಣ. ತಂಗಿನೂ ಈಗ ಎದ್ದಾಳ ನೋಡ್ರಿ. ಏನ್ ಮಾಡಕತ್ತಿ ಸುಮಿತ್ರ?
ಸಾರು ಮಾಡತ್ತೆ.
ಸೊ ಸಾರು ಮಾಡಕಂತಂದು ಮುಂಜಾನೆ ಎದ್ದೇಳದ ಸೊಪ್ಪದು ನಿನ್ನೆ ನೈಟೆಲ್ಲ ಸೋಸಿಟ್ಟಿತ್ತಲ್ಲ. ಸೊ ನಾನು ಏಳೂರಾಗ ಹಸ್ಬೆಂಡ್ ಅನ್ನು ಬ್ಯಾಳಿಗೆ ಕುಕ್ಕರ್ಗೆ ಬ್ಯಾಳೆ ಹಾಕಿ ಸೊಪ್ಪು ಹಾಕಿ ಕುದಿಸಿದ್ರು. ಸೊ ನಾ ಎದ್ದು ನಾಷ್ಟಕ್ಕೆ ಪುಳಿಯೋಗರೆ ಅದು ಮಾಡ್ಕೊಂಡೆ. ರೊಟ್ಟಿ ಅದು ಜಿಗಿ ಹಾಕಿ ಅರವಿಂದ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸಿದ್ದಾಯ್ತು. ನೆಕ್ಸ್ಟ್ ಅವರಿಗೆ ರೊಟ್ಟಿ ಮಾಡಿ ಪಲ್ಯ ಮಾಡಿ ಬುತ್ತಿ ಕಟ್ಟಿ ಕಳ್ಸಿದ್ವಿ ನೋಡ್ರಿ. ಅವರು ಡ್ಯೂಟಿಗೆ ಹೋದ್ರು. ಸೊಪ್ಪು ಸಾಂಬಾರು ಮಾಡೋದೈತಿ, ನಮ್ಮ ತಂಗಿನ ಮಾಡ್ತಾಳೆ ಇವತ್ತು ಸಾಂಬಾರು. ಮಸ್ತ್ ಟೇಸ್ಟ್ ಮಾಡ್ಬೇಕು ಸುಮಿತ್ರಾ, ತಿಂದ್ರೆ ಯಾರು ಮಾಡ್ರ ಸಾಂಬಾರು ಅಂದಿರ್ಬೇಕು, ಮಸ್ತ್ ಟೇಸ್ಟ್ ಆಗಿರ್ಬೇಕು.
ಹ್ಮ್. ಎಣ್ಣೆಲಿ ಇಡ್ಲಿ.
ಇಲ್ಲಿಡು ಇರ್ಮ್ಯಾಗ. ಜಲ್ದಿ ಅನ್ವಿತಾ, 10 ನಿಮಿಷ ಐತ್ ನೋಡಿ, ಈಗ ಹೇಳಿನಿ. ಎಕ್ಸಾಮ್ ಅದಾವು, ಜಲ್ದಿ ಹೋಗ್ಬೇಕು. ಅವ್ರಕ್ಕಿಂತ ಟೆನ್ಷನ್ ನಮಗಣ ಇರುತ್ತೆ ನೋಡ್ರಿ. ಅವ್ರಿಗೇನ್ ಟೆನ್ಷನ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಎಕ್ಸಾಮ್ ಐತಿ, ಜಲ್ದಿ ಹೋಗ್ಬೇಕು, ಮತ್ತ ಬಸ್ ತಪ್ಪಿಸ್ಕೊಂಡ್ರ ಹೆಂಗ ಏನ್ ಅನ್ನೋದು.
ಏನು ಎಣ್ಣೆ ಹಾಕಿ?
ಎಣ್ಣೆಗೆ ಅಷ್ಟೇ ಇಡು ಅದನ್ನ ಮೊದಲ, ಅದ್ರಂತ ನೀರ್ ಬಸದು ಮುಗಿಸ್ಕೋ ಅದನ್ನ. ಬ್ಯಾಳಿ ಸೊಪ್ಪು ಎಲ್ಲ ಚೆನ್ನಾಗಿ ಅದ್ ಖಾರ ಉಪ್ಪು ಎಲ್ಲ ಹಾಕಿ ಆಮೇಲೆ ಗ್ಯಾಸ್ ಚಾಲು ಮಾಡು.
ಅದನ್ನ ನೀರು ಚೆಲ್ಬಾರ್ದು, ಅದ್ರಾಗ ಇರ್ತೈತಿ ವಿಟಮಿನ್. ನೀನು ಚೆಲ್ಲಿ ಕ್ಯಾಟ್ ಮಾಡಿ ಪಲ್ಯ.
ಹಂಗಲ್ಲ, ಹೆಂಗ್ ಮತ್ತೆ ಇದನ್ನ ಬಿಸಿ ಅಂತಲ್ಲ, ಹೆಂಗ್ ಬಿಸಿ?
ಮತ್ತೆ ಒಂದ್ ಬೇರೆ ಬಾಂಡಕ್ ಬಸಿ, ಒಂದ್ ಪ್ಲೇಟ್ ಮುಚ್ಚದಕ್ಕ ಮುಚ್ಕ್ಯಾಟ್ ಬಸಿ, ನೀರೆಲ್ಲ ಬಸದ್ ಮುಗುಚು. ನಮ್ ತಂಗಿ ಸಾಂಬಾರಿ ಒಗ್ಗರಣೆ ಹಾಕಿಲ್ ನೋಡ್ರಿ, ಚೊರ್ರ ಅನ್ಸಿಲ್ಲ. ಘಮ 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 ಅನ್ನಕದೆ ಸಾಂಬಾರ್.
ನಿನ್ ಕೂಡ ಮಾತಾಡ್ಕೊಂತ ಒತ್ತದು.
ಅಯ್ಯಯ್ಯ, ನನ್ ಗ್ಯಾಸ್ ಸಣ್ಣ ಇಟ್ಟಿ ನೋಡ.
ನಾನ ಸಣ್ಣ.
ಯಾಕ ನನ್ ಗ್ಯಾಸ್ ಯಾಕೆ ಸಣ್ಣ ಇಟ್ಟಿ?
ಏನ್ ಹೊರಗ್ ತೆಗಿತೀಯ?
ಅದಕ್ಕೆ ಯಾಕೆ ರೊಟ್ಟಿ ಹಿಂಗ್ ವೈಟ್ ಆಗೈತೆ ಅಂತ ನಾನು. ಹಾ, ಅರ್ಧ ಸೋಕೊಂಡು ಹೋಗು.
ಅಯ್ಯ, ಅರ್ಧಕ್ಕ ಬಿಟ್ಟ ನೋಡಲ್ಲಿ.
ನೋಡಕ್ಕಿನ್ನ ಏನ್ ಮಾಡೋವಾಗ ನಾನು ಏನ್ ಮಾಡ ಸಣ್ಣ ಹೊಟ್ಟೆ ಹೆಸ್ರು ಅಲ್ಲೇ ಇರ್ತೈತಿ. ಎಲ್ಲ ಪ್ಲೇಟಿಗೆ ಹಾಕೊಟ್ಟೈತಿ. ಉಳ್ಳಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಆಕಿದೇನಾರ ಒಂದ್ ದಿನ ದಿನ ನ್ಯಾಯ ಇರ್ತೈತಿ ಆಕಿದು. ನೋಡ್ರಿ, ನಮ್ಮ ಮೇಡಮ್ ಅವ್ರ ರಂಗೋಲಿ ಹಾಕಂತಾರ. ನೆನಪಿಟ್ಟು ಯಾವ ಸುಮಿತ್ರ ರಂಗೋಲಿ? ವಾವ್, ಮಸ್ತ್ ಹಾಕಕತ್ತಿಯಲ್ಲ. ಕತ್ತಲ್ ಕತ್ಲು, ಸೂಪರ್, ಚಂದ ಹಾಕಿದ್ಯಾ. ಬಗ್ಲಿಗೆ ಇವತ್ತಿ ಕುಂಕುಮ ಹಚ್ಚು.
ಮಸ್ತ್.
ಹಾಕಿದಿ ರಂಗೋಲಿ? ನನ್ ಬುಕ್ಕ ತಗೊಂಡಾಕಿ ಏನ ನೀನು?
ಅದು ನೆನಪೈತಿ. ನೆನಪೈತಿ ಅದು ನೋಡಿ.
ಬುಕ್ ತೋರಂಗಾಗೈತಲ್ಲ ಇದು ನಂದು.
ನಾನು ಮನೆ ಮುಂದೆ ಹಾಕಿ ನಾನು ಇವನ್ನೆಲ್ಲ.
ಬುಕ್ ಹಿಂಗಾಗೈತಿ, ಇದು ತೋರಂಗಾಗೈತಿ. ನೋಡ್ರಿ, ರಂಗೋಲಿ ಬುಕ್ ಅವತಾರ ಹೆಂಗಾಗೈತಿ. ನನಗೆ ತನ ಇದು ರಂಗೋಲಿ ಬುಕ್ಕ ತಗೊಂಡ್ ತಗೊಂಡ್ ರಂಗೋಲಿ ಹಾಕ್ತಿರ್ತಾರ. ಏನು ನೋಡ, ನನ್ನ ಬುಕ್ ನೋಡುವ ಹೆಂಗಾಗೈತಿ.
ನೀರಿಗೆ ಇರ್ತದೆ ಇವ್ರು.
ಯೂಟ್ಯೂಬ್ ಬರೋಕ್ಕಿಂತ ಮೊದಲ ಈ ಬುಕ್ದೊಳಗ ರಂಗೋಲಿ ಬರ್ದ್ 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 ಇಡ್ತಿದ್ದೆ ನೋಡ್ರಿ. ಈಗ ಯೂಟ್ಯೂಬ್ ಬಂದೈತಿ, ಈ ಬುಕ್ ಅಷ್ಟು ನಾ ಯೂಸ್ ಮಾಡಂಗಿಲ್ಲ, ನಮ್ಮ ಮನೆ ತನ ಯೂಸ್ ಮಾಡ್ತಾಳ. ಒಮ್ಮೆ ನಾನು ನೋಡಿರ್ತೀನಿ ಯಾವ್ದಾರ ಒಂದು ರಂಗೋಲಿ ಹಾಕಕ್ಕ, ಏನಾದ್ರು ಸ್ಪೆಷಲ್ ಆಗಿ ಏನಾದ್ರು ದಿನ ಹಾಕಿದ್ದ ರಂಗೋಲಿ ಹಾಕೈತೆ ಅಂತ ಅಂದಾಗ, ಸೊ ಈ ಬುಕ್ಕ ನೋಡಿ ಹಾಕಿರ್ತೀನಿ ಒಮ್ಮೊಮ್ಮೆ. ಎಲ್ಲಾರು ಆಲ್ಮೋಸ್ಟ್ ಹೆಣ್ಮಕ್ಳು ಯೂಟ್ಯೂಬ್ ಬರೋಕ್ಕಿಂತ ಮೊದಲ ಹಿಂಗ ಒಂದ್ ರಂಗೋಲಿ ಬುಕ್ಕ ಅಂತ ಇಟ್ಕೊಂಡಿರ್ತಾರ ನೋಡ್ರಿ. ನಾನು ಒಂದಲ್ಲ ಅಂತ ಎರಡು ಇಟ್ಕೊಂಡೇನಿ, ಒಂದು ಮೆಹಂದಿ ಬುಕ್ಕನು ಇಟ್ಕೊಂಡಿನಿ. ಸೊ ಅವೆಲ್ಲ ಈಗ ಮುಲಿ ಕುಂತಾವು. ಯೂಟ್ಯೂಬ್ ಅನ್ನೈತೆಲ್ಲ, ಬಡ ಬಡ ಫೋನ್ ತಗೊಳೋದೈತಿ, ಸರ್ಚ್ ಮಾಡೋದೈತಿ, ನೋಡೋದೈತಿ, ಹಾಕೋದೈತಿ.
ಹಂಗ ಮತ್ತೀಗ.
ಹಂಗಾಗಿ ನೋಡ್ರಿ, ಮಳಿಗೆಲ್ಲ ಬೂಸ್ ಬಂದ್ಬಿಟ್ಟೈತಿ ಇದು. ಹಂಗ ಇಲ್ಲೆಲ್ಲ ನೀರ್ ಹೊಡೆದೈತಿ ಇದು.
ನನ್ನ ಬುಕ್ ಹೋಗಿ ನಮ್ಮ ಮಗಳು ಯೂಸ್ ಮಾಡಕತ್ತಾಳ ಈಗ. ಈಗ ಹೆಂಗ್ ಚಿಕ್ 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 ಬಿದ್ದೈತಿ ನೋಡು.
ಹ್ಮ್, ಬೂಸ್ ಬೂಸ್ ಪುನಃ ಆಗೈತಿ.
ಅಲ್ಲೇ ಪೇಪರು, ಟಿವಿ ಸ್ಟ್ಯಾಂಡ್ ಪೇಪರ್ ಇಟ್ಟಿದ್ದು ಅವು ಹಂಗಾಗ್ಯಾವ. ಪೇಪರ್ ಜೋಡಿ ಒಂದಷ್ಟು ಬುಕ್ಕ ಅವು ಇಟ್ಟಿದ್ದು ಹಂಗಾಗ್ಯಾವ.
ಇಲ್ಲಿ ಬಿಸಿಲು ಬಾಳ ಬೀಳಲ್ಲ ಅದಕ್ಕೆ.
ಬಿಸಿಲ ಬೀಳಂಗಿಲ್ಲ, 3 ತಿಂಗಳು ಒಟ್ಟ ಬಿಸಿಲ ನೋಡಂಗಿಲ್ಲ ನೋಡು.
ಅದಕ್ಕ ಅದಕ್ಕ ಹಂಗ ಆಕೇತ.
ಈಗ ಈಗ ಒಂದ್ 2-3 ದಿನ ಬಿಸಿಲು ನೋಡಿದಿಲ್ಲ, ಅದಷ್ಟ ಕರೆ
ಹ್ಮ್ ಹ್ಮ್
ಹಂಗತ್ತೆ ಆಕೈತಿ. ಬುಕ್ ಆತು, ಪೇಪರ್ ಆತು, ಅಲ್ಲೇ ಇಟ್ಟಲ್ಲೇ ಇಟ್ಟಿರ್ತೀವಲ್ಲ ಬ್ಯಾಗ್ಗಳು, ಬ್ಯಾಗ್ ಸತ್ಯಕ ಮತ್ತ ಹ್ಯಾಂಗರಿಗೆ ನಾವು ಪ್ಯಾಂಟ್ ಹಾಕಿರ್ತಾನ, ಪ್ಯಾಂಟ್ ಸತ್ಯಕ ಬೂಸ್ ಬಂದಿರ್ತಾವ.
ಹ್ಮ್. ಅಯ್ಯಯ್ಯ.
ಹ್ಞೂ, ನಿನ್ಗೆ ತೋರ್ಸಿಲ್ಲ ಅನ್ಸತ್ತ ನಾನು. ಯಾವ ಅಲ್ಲೇ ಅಂದ್ರ ಗಾಡಿಗೆ ಹತ್ತಿ ಇರ್ತೈತಿ, ಗಾಡಿ ತಂಪು ಬಡ್ದಿರ್ತಾವ ಇಲ್ಲ, ಆ ತಂಪಿಗೆ ಅಕ್ಕವು.
ಹ್ಮ್
ಮತ್ತ ಮೊನ್ನೆ ಇದಕ್ ಊರಿಗೆ ಬಂದಿದ್ದಿಲ್ಲ ತಂಗಿ, ಡೆಲಿವರಿ ಮೊಹರಂ ಆದಾಗ ಬಂದಿದ್ವಿಲ್ಲ ಒಂದ್ 5-6 ದಿನ ಊರಿಗೆ.
ಹ್ಮ್, ಬಂದಿದ್ದೆ. ಹ್ಮ್ ಹ್ಮ್
ಹೊಳ ಬರುತ್ತಲೆ ಗಾಡಿಗೆ ಹಚ್ಚಿಟ್ಟು ಬಂದಿವಿ ಹಾಸಿಗೆ, ಆ ಗಾಡೆಲ್ಲ ತಂಪು ಬಡ್ದೈತಿ.
ಹ್ಮ್ ಹ್ಮ್.
ಅವು ಹಾಸಿಗೆಲ್ಲ ನಮ್ ನಮ್ ಆದಂಗ ಆಗ್ಬಿಟ್ಟಾವ.
ಅಯ್ಯಯ್ಯ.
ಹಾಸಿಗೆಲ್ಲ ಗುಮಸ್ ಗುಮಸ್ ವಾಸನಿ ಏನು ಹಂಗತೆ. ಇಲ್ಲಿ ಕ್ಲೈಮೇಟಿಗೆ ಹಂಗತ್ತೆ ಅಕ್ಕೋ ನೋಡವ ಬೆಳಗಾವ್ ಕ್ಲೈಮೇಟಿಗೆ. ಸೊ ನೀವು ಯಾರೆಲ್ಲ ಬೆಳಗಾದವ್ರು ವ್ಯೂವರ್ಸ್ ಇದ್ರಿ ಅಂತಂದ್ರೆ ನಿಮ್ಮ ಮನೆಗೂ ಹಿಂಗ ಐಟಮ್ಗಳು, ಬುಕ್ಗಳು, ಹಾಸ್ಗಳು ಹಿಂಗ ಅಕ್ಕವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಬುಕ್ ಅಂಕರ್ ನೋಡ್ರಿ ಕೆಡಾಕಂತೈತಿ. ಮತ್ತೆ ಫೋಟೋನು ಹಂಗ ಹಾಕಂತಾವ ಆಲ್ಬಮ್ದಾಗ ಇರೋ ಫೋಟೋನು.
ಫೋಟೋನು ಹಂಗಾಗಿರ್ತಾವ.
ಮತ್ ಜಗಲಿ ಮ್ಯಾಗ ಇಟ್ಟಿದ್ ಫೋಟೋನು ಹಂಗಾಗೈತಿ. ಅಲ್ಲೇ ಗ್ಲಾಸ್ ಒಳಗನ ನೀರ್ ಹೊಡೆದೈತಿ ಫೋಟೋ, ದೇವ್ರ ಫೋಟೋ.
ಹ್ಮ್
ಮತ್ತ ಹೊಳಿ ಕಾಣಿಸಿದ್ವಿ ಅವಾಗ ಸ್ಟಾರ್ಟಿಂಗ್ ಬೆಳಗಾವಿಗೆ ಬಂದಾಗದು. ಅಲ್ಲೇ ಗಾಜಿನೊಳಗನ ಈಗ ಫೋಟೋ, ದೇವ್ರ ಫೋಟೋ ಫ್ರೇಮ್ ಗಾಜ್ ಇರ್ತೈತಿಲ್ಲ, ಆ ಗಾಜಿನೊಳಗ ಸಣ್ಣಗ ನೀರ್ ನಿಂತಿತ್ತು, ಫೋಟೋ ಕೆಡ್ತದ.
ಹ್ಮ್ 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 ಹ್ಮ್. ನೋಡಲ್ಲಿ.
ಹಿಂಗತೆ ಆಕೈತ್ ನೋಡಿ.
ಹ್ಮ್.
ಸೊ ಬರೀ ಈಗ ರೊಟ್ಟಿ ಮಾಡೋದಾಯ್ತು. ಇನ್ನು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡೋದು ಇನ್ನು ಹಂಗ ಉಳಿದೈತಿ.
ಮನಿ ಸಣ್ಣಗ ಉದ್ರಾಕತೈತಿ.
ಹೊರಗಂಕರ್ ಜಿಟಿ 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 ಸಣ್ಣಗ ಮಳಿ ಐತಿ. 9 ಗಂಟೆ ಆಗೈತೆ ನೋಡ್ರಿ ಕರೆಕ್ಟಾಗಿ. ಇನ್ನು 10 ನಿಮಿಷ ಐತಿ 9ಕ್ಕ. ರೊಟ್ಟಿ ಇಟ್ಟು ಅಡಿಗೆ ಎಲ್ಲ ಚೊಕ್ಕ ಅಡಿಗೆ ಕೆಲಸ ಎಲ್ಲ ಮುಗ್ದೈತಿ. ನಾಷ್ಟ, ಅನ್ನ, ಸಾರು, ರೊಟ್ಟಿ, ಪಲ್ಯ. ಈಗ ಸ್ನಾನ ಮಾಡೋದು, ಉಣ್ಣೋದು, ಇವಿಷ್ಟ. ಬಾಂಡೆ ತಿಕ್ಕೋದು, ಮನೆ ಹತ್ತಿಟ್ಕೊಳೋದು. ಅದು ಇನ್ನು ರೂಮ್ ಒಳಗೆ ಇನ್ನೂ ಹೆಜ್ಜೆ ಇಟ್ಟಿಲ್ಲ. ರೂಮ್ ಅವತರ ಏನೇನಾಗೈತೇನೋ ಹತ್ತಿಟ್ಕೋಬೇಕು. ಹಾಲ್ ಅಂಕರ್ ಏನೋ ನೀಟಾಗಿ ಐತಿ, ಸೋಫಾದ ಮ್ಯಾಗೆಲ್ಲ ಏನಿಲ್ಲ. ತಂಗಿ ರಂಗೋಲಿ ಹಾಕಿದ್ಲು. ಇದು ಅಂದ್ರೆ ಬುಕ್ ಎಲ್ಲಿ ಬಿಟ್ಟಿದೆ? ಹೊಸ ಬುಕ್ ನೋಡು, ಒಂದ ಪೇಜ ಬರ್ತಾ ಅಲ್ಲಿ ಇಡೋದು ಟೇಬಲ್ ಕೆಳಗೆ.
ಕಾರ್ ಬಾಳ ಐತಿ.
ಪುಳಿಯೋಗ್ರಕ್ಕ ಹೊಸ ಕಾರ್ ಅದು, ಅಂಗಡಿಯಾಗ ತಗೊಂಬಂದಿದ್ದು.
ಹ್ಮ್.
ಮನ್ಯಾನ ಕಾರ್ ಖಾಲಿ ಆಗೈತಿ.
ನೋಡಿಲ್ಲಿ ಈಗ ಹಾಕುದೀನಿ.
ಹ್ಮ್.
ಅದಕ್ಕ ಬಿಟ್ಟಿಗಾಕಿ ಅನ್ವಿತ.
ಅರಿನೂ ಕಾರ್ ಆಗೈತೆ ಅನ್ನಕಂತಿದ್ದ. ನಾ ಅನ್ಕೊಂಡೆ ನಾಲ್ಗೆಗೆ ಏನಾರ ನೀರ್ ಕಮ್ಮಿ ಕುಡಿತಾನಲ್ಲ, ನಾಲ್ಗೆ ಹೊಡೋದು ಎದಕ್ಕೆ ಕಾರ್ ಹತ್ತಿರ್ಬೇಕನ ಅಂತ ಅನ್ಕೊಂಡೆ. ಏನು ದಿನ ಹಾಕೋಷ್ಟು ಹಾಕಿನಿ, ಯಾವಾಗ್ಲೂ ಹಾಕ್ತೀನಲ್ಲ ಅಷ್ಟು ಹಾಕಿನಿ.
ಹಂಗ ಹಾಕ್ಬೇಕಿತ್ತು.
ಹೊಸ ಕಾರದ, ಮನ್ಯಾಗಿಂದ ಕಾರ್ ಖಾಲಿ ಆಗೈತ, ಅಂಗಡ್ಯಾಗ ತರಿಸಿದ್ದದು.
ನೀ ಅಂಕರ್ ನೋಡ್ಬೇಕ ಗ್ಯಾರಂಟಿ.
ಕಣ್ಣಾಗ ಮೂಗ್ನಾಗ ಕುಡಿತಾವ ನೀರು.
ಬ್ಯಾಡ ಅಲ್ಲಿ ಇಟ್ಬಿಡ್ತೀವಿ ಹೋಗಿ.
ಅಷ್ಟ್ ಕರ ಐತೆ, ಹಂಗಾರ ತಟ್ಕಾಕೋತೀನವ. ಉಸ್ ಉಸ್ ಅನ್ಕೊಂಡ್ ತಿನ್ನು.
ಮಳಿ ಹಿಂಗತ್ತರೆ ಹಳ್ಳಿ ಒಳಗ ತಂದ್ರ ಹಿಂಗತ್ತ ಜಿಟಿ ಜಿಟಿ ಮನಿಗಳು ಎಲ್ಲಾ ಜಂಪ್ ಬಿಟ್ಟು ಬಿಡ್ತಾವ.
ಮತ್ತೆ ಇಲ್ಲಿ ಇಟ್ಟಿಲ್ಲ ಅಂತ ಮಾಡಿ ಅಲ್ಲಿ ಮ್ಯಾಗ ಸಜ್ಜೆ ಮ್ಯಾಗ ನೋಡಿದಿನ?
ಇಲ್ಲಲೇ ಸರ್ಜನ ನೋಡಿ ನಾನು.
ನೋಡಲ್ಲ ಹೆಂಗ್ ತಮ್ಮಲ ಹೆಂಗ. ಮತ್ತೆ ಇಲ್ಲಿ ಜಂಪ್ ಇಡ್ತಾವು. ಅದಕ್ಕ ಇಲ್ಲಿ ಎದಕ್ಕ ಹಂಚಿನ ಮನೆ ಮಾಡ್ತಾರೆ? ಇದಕ್ಕ ನೀರೆಲ್ಲ ಇಳಿದೋಗ್ಬಿಡ್ತಾವು.
ಹ್ಮ್, ಹಂಚಿನ ಮನಿನ ಬೇಸಿ.
ಅದಕ್ಕೆ ಇತ್ತಾಗ ಹಂಚಿನ ಮನೆನ ಇರ್ತಾವ. ಮತ್ತೆ ಇದು ಮಲ್ನಾಡು.
ನೋಡಲ್ ಒಂದ್ ಮುಂಜಾನೆ ಹತ್ತೈತಿ ಜಿಟಿ.
ನೀ ಇದಿನ್ನು ಕಮ್ಮಿ. ನೀವು ಯವ್ವ ಇನ್ನೂ ನೀ ದೊಡ್ಡ ಮಳಿ ನೋಡಿಲ್ಲ ಅನ್ಸುತ್ ನೀನು. ರಪ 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 ಏಕ ಸುರ್ದಿದ್ದು ಮುಂಜಾಲಿಂದ 4 ದಿನ ಏಕ ಸುರಿತೈತಿ.
ನೋಡಲ್ ಜಿಟಿ ಜಿಟಿ. ಇಷ್ಟ್ ಮಳಿ ಆಗೋಲ್ಲ ಕಡೆ.
ನಮ್ ಕಡೆ ಆಗಲ್ ಬಿಡು. ಅದಕ್ಕ ಮತ್ತೆ ಎಲ್ಲ ಬುಳ್ಸ್ ಬರ್ತಾವ ಇಲ್ಲಿ.
ಇಷ್ಟು ಮಳಿ ಆಗೋಲ್ಲ.
ಒಣಗಿದ್ ರೋಟ್ ಸದ್ಯಕ್ಕೆ ಬುಳ್ಸ್ ಬರ್ತಾವ ಮತ್ತ ಮೆತ್ತಗಾಗಿ ಹವಾಕ್ ಈ ದಿನದಾಗ.
ಮತ್ತ ಅದಕ್ಕ ಮನಿಗಳು ಹಿಂಗ ಹತ್ರ ಇಲ್ಲಿ.
ಅದಕ್ಕ ಪೇಂಟ್ ಮಾಡ್ಸೋದು ವೇಸ್ಟ್ ಇಲ್ಲಿ.
ಅದ ಅದಕ್ಕ ಪೇಂಟ್ ಮಾಡ್ಸಿಲ್ಲ, ಪ್ಲಾಸ್ಟಿಕ್ ಮಾಡಿ ಅಟ್ಟ ಬಿಟ್ಬಿಟ್ರ.
ಅತ್ತ ಎಲ್ಲ ಪೇಂಟ್ ಮಾಡ್ಸ್ಯಾರ ಬಿಡ.
ಅದಕ್ಕ ಅಮ್ಮ ಅದಕ್ಕ ಅಂದ ಏನ.
ಅತ್ತಾಗ ರಾಮಲಿಂಗೇಶ್ವರ ಟೆಂಪಲ್ ಹೋಗಿದ್ವಲ್ಲ, ಮನಿ ತೋರ್ಸಿದ್ವಲ್ಲ, ಆ ಈಗೀಗ ಹೊಸ ಹೊಸ ಮನಿ ಆಗ್ಯಾವ ಈಗೀಗ.
ಅಲ್ಲಿ ಚಂದ ಅದಾವ ಆ ಕಡೆ.
ಇಲ್ಲ ಮನಿ ಮ್ಯಾಗ ನೋಡಲ್ ಪಾಚ್ ಹೆಂಗ್ ಕಟ್ಟ್ಯಾವ ಕಿಟಕಿ ಮ್ಯಾಗ.
ಹ್ಮ್, ಹೌದು.
ಟೆರೇಸ್ ಮ್ಯಾಗ ಹೋಗ್ ನೋಡ್ಬೇಕು, ಈಗ ಎಲ್ಲ ಪಾಚಿ ಕಟ್ಟಿರ್ತಾವ. ನಾವ್ ಹಂಗ ಟೆರೇಸ್ ಮ್ಯಾಗ ಹಂಗ ದಡ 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 ಹೋಗ್ಬಿಟ್ಟು ಜಾರ್ಕೊಂಡ್ ಬಿದ್ದ ಬಿಡ್ತೀವಿ.
ಹೋಗಿದ್ದೆ ಅಯ್ಯಲೆ ಬಿದ್ದೆ. ಹೋಗಿದ್ದೆ ಎಲ್ಲಿ ಕರ್ರ ಆಗೈತಿ.
ಕರ್ರ ಐತಿ. ಈಗೆಲ್ಲ ಮಳೆಗಾಲ ಮುಗೋದಿಂದ ಬ್ಯಾಸಿಗೆ ಬರುತ್ತಲ್ಲ, ಅವಾಗ ಚಕ್ ಆಗುತ್ತೆ. ಕಸ ಗುಡ್ಸ್ರೆಲ್ಲ ಕಿತ್ಕೊಂಡ್ ಹೋಗುತ್ತೆ. ಇಲ್ಲಿ ಹಿಂಗ ನೋಡ್ ಸುಮಿತ್ರ, ಇನ್ನು ಜೋರ್ ಮಳಿ ನೋಡ್ರಿ ಇನ್ನು ಏನಂತೀರ ನೀನು? ಇದು ಇನ್ನೂ ಸಣ್ಣಗ ಜಿಟಿ ಜಿಟಿ ಉದುರುತ್ತ. ಈಟ್ ಮಳೆಯಾಗ ಎಲ್ಲ ಅಡ್ಡಾಡ್ತಾರ, ಏನ್ ಕೆಲಸ ಇರ್ತೈತಿ ಎಲ್ಲ ಕೆಲಸ ಮುಗಿಸ್ಕೊಂತಾರ. ಬಾಳ ಮಳಿ ಹತ್ತ.
ಹಿಂಗತ್ರ ಮಳೆ ಆದ್ರ ನಮ್ಮ ಊರ್ ಕಡೆ ಹೋಗಲ್ಲ.
ಇನ್ನೊಂದೇನ್ ಗೊತ್ತನ? ಮೊರ ಮುಗಿಸ್ಕೊಂಡ್ ಬಂದ್ನಲ್ಲ, ಬಂದ್ ಮಳ ಮರದಿನ ಒಂದ್ ವಾರ ರಜಾ ಕೊಟ್ಬಿಟ್ರು ಮಳೆ ಸಂಬಂಧ ಹುಡುಗರದು.
ಬೇಸಿಕ್ಕಿತ್ತಲ್ಲ ಅಲ್ಲಿ ರಜಾ ಕೊಟ್ಟಿದ್ರ ಆಕಿತ್ತ.
ಅವತ್ತು ಇಲ್ಲಿಗೆ ಬಂದಿಲ್ಲ, ಅವತ್ತು ರಾತ್ರಿನ ಮೆಸೇಜ್ ಸ್ಕೂಲ್ ರಜಾ ಅಂತೇಳಿ ಮಳಿ ಸಂಬಂಧ. ಅಷ್ಟ್ ಮಳೆ ಆಗತ್ತೆ ಇಲ್ಲಿ. ಮಳೆಗಾಲದಾಗ ಹುಡುಗ್ರಿಗೆ ಒಂದೊಂದ್ ವಾರ ರಜಾ.
ಹೌದಾ, ಅಣ್ಣ ಅಲ್ಲೇ ಇದ್ನ ಅವಾಗ.
ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಎಲ್ಲ ರಜಾ ಕೊಡ್ತಾರೆ ಇಲ್ಲಿ. ಮತ್ತೆಲ್ಲ ರೋಡ್ ಎಲ್ಲ ಬ್ಲಾಕ್ ಆಗಿ ರೋಡ್ನಾಗ ನೀರ್ ನಿಂತಿರ್ತೈತಿ, ಹೆಂಗ ಒಬ್ಬ ಗಾಡಿಗಳು
ಹೋಗೋದಾಗೋದಿಲ್ಲ.
ಅದಕ್ಕೆ ರಜಾ ಕೊಟ್ಟಿರ್ತಾರ. ಮಳೆಗಾಲದಾಗ ನೀವು ಯಾರು ಬಂದಿಲ್ಲ, ಅದಕ್ಕೆ ಹಂಗಂತೀರಿ. ನಮಗೂ ಹಿಂಗಾಕಿತ್ತು ಸ್ಟಾರ್ಟಿಂಗ್ ಬೆಳಗಾವ್ ಬಂದಾಗ, ಯಪ್ಪು ಎಷ್ಟು ಮಳೆ ಆಗುತ್ತೋ ಇಲ್ಲಿ, ಯಾರು ಹೆಂಗ ಎಲ್ಲ ಹೆಂಗ್ ಮಾಡ್ತಾರೆ ಏನ, ದನಕ್ ಮೇವು ಕಟ್ಟಿಗಿ ಹಿಂಗ ಅವಾಗಿನ ಕಾಲದಾಗ ಹೆಂಗ್ ಮಾಡ್ರಿ ಏನ.
ಹಂಗಲ್ಲ, ಹಿಂಗತ್ರ ಮಳೆ ಇಷ್ಟ.
ಮಳೆ ಆದ್ರ ಮನಿ ಕಡೆ ಹೋಗಲ್ಲ ಅದ. ಇದಕ್ಕ ಹೊಲಕ್ಕ ಹೊಲಕ್ಕ ಅವ್ರ ಹೊಲಕ್ಕ ಹೋಗ್ತಾರ, ಅದ್ರ ಹೊಲ ಏನ್ ಮಾಡ ಹಂಗ ಬಂದ್ಬಿಡ್ತಾರ.
ಹೊರಗೆ ಹೆಜ್ಜೆ ಇಡೋದ ಮನೆ ತಣ್ಣ ಚಾಗಿ ಕೂತ್ ಕುಡ್ಕೊ
ಮನೆಗೆ ಬಿಡ್ತಾರ.
ಮನ್ಯಾಗ ಇದ್ದು ಬಿಡ್ತಾರ, ಆ ಸಸ್ವ ಮಕ್ಕೊಂಡ್ಬಿಡ್ತಾರ.
ಹಾ, ತಂಡಿದ್ದೈತೆವಾ ತಂಡಿದ್ದೆವಾ ಅಂತೀವಿ.
ಏನು ಅಂತಂದು ಒಲಿಗೆ ಕಾಸ್ಕೊ ಅಂತ ಕುಂದಿರ್ತಾರ.
ಅಪ್ಪ ಇಟ್ಟು ಮಳೆ ಆತಂದ್ರ ಒಲಿ ಮುಂದ್ ಹೋಗಿ ಕೂತ್ಬಿಡ್ತಾಳ.
ಇಲ್ಲಿ ಹಿಂಗತೆ ಆತತ್ ನೋಡ ಮಳಿ. ಯವ್ವ, ಇತ್ತನಾರ ಹೆಂಗ್ ಮಾಡ್ತಾರ? ನಾ ಏಕ ಹತ್ತಿರ್ತೈತಿ ಮಳಿ 3-4 ತಿಂಗಳ. ಹಡ್ದಾರ ಎಲ್ಲ ಹೆಂಗ್ ಮಾಡ್ತಾರ ನಾ ಹುಡುಗರ ಅರ್ಬಿ ಎಲ್ಲ ಒಣಗಿಸ್ಕೊಳಕ.
ಏನೋ ಹೆಂಗ್ ಮಾಡ್ತಾರ ಮತ್ತ?
ಅದು ಇನ್ನೂ ನಂಗೆ ಕ್ವಶನ್ ಮಾರ್ಕ್ ಹಂಗ ಉಳ್ದೈತಿ. ಹೆಂಗ್ ಮಾಡ್ತಾರನ ಇಲ್ಲಿ ಯಾರ?
ಏನ ನಾವ್ ಅಷ್ಟ ಅಲ್ಲಿ ಅಷ್ಟು ಹಂಗಲ್ಲ, ಅಷ್ಟು ಮಳೆ ಅಷ್ಟು ಬಿಸಿಲು ಬಿದ್ರ ನಮಗ್ ಸಾಲದಿಲ್ಲ.
ಎಷ್ಟ್ ಅರ್ಬಿ ಬಿದ್ರು ಸಾಲಂಗಿಲ್ಲ ಹುಡುಗರಿಗೆ.
ಗೊತ್ತನ?
ಇಲ್ಲಿ ಹೆಂಗ್ ಮಾಡ್ತಾರ ನಾ
ಇಲ್ಲಿ ಬಿಸಿಲ ಬೀಳಲ್ಲ, ಹೆಂಗ್ ಮಾಡ್ತಾರನ?
ಕರಣ.
ಹ್ಮ್.
ಸೂರ್ಯ ನೋಡ್ಬೇಕಾದ್ರ 3-4 ತಿಂಗಳು ಬೇಕಿಲ್ಲಿ ನಾವು ಸೂರ್ಯನ ಬೆಳಕು ಕಾಣ್ಬೇಕಾದ್ರ.
ಹ್ಮ್. ಅಲ್ಲಿ ದಿನ ಬರೀ ಬಿಸಿಲು.
ರಮ್ಮನದ ಬಿಸಿಲು ನಮ್ಮೂರ್ ಕಡೆ.
ಹ್ಮ್.
ಏನ
ಸರ್ರನ್ನತ್ ನೋಡು.
ಒಂದ್ 5 ನಿಮಿಷ ಬಿಸಿಲಿಗೆ ಹೋದ್ರ ದುಬ್ಬೆಲ್ಲ ಚುರು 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 ಅನ್ನತ್ತ, ತಲಿ ಎಲ್ಲ ಚುರು ಚುರು ಅಂತಿರ್ತೈತಿ.
ಹಾ.
ನೋಡ್ರಿ ನಮ್ ತಂಗಿ ಇಲ್ಲಿ ಮಳಿ ನೋಡಿ, ಯವ್ವ ಹಿಂಗತೆ ಮಳಿ ಆದ್ರೆ ಹೆಂಗ ಯವ್ವ ಇಲ್ಲಿ ಅಂತಂದ್ ಹೇಳಕತ್ತ. ಆಗ
ನಾ ಎದ್ದು ಗುಟ್ಟಲ್ಲೇ ನೋಡಕತ್ತೀನಿ, ಒಟ್ಟ ನಿಂದ್ರ ಮಳಿ. ನಂಗೆ ಎದ್ದಾಗ ಐತದ ಮಳಿ, ಇಲ್ಲಿ ಯಾವಾಗ ಶುರು ಆಗೈತನ?
ಈಟ ಇಷ್ಟ ಸಣ್ಣಾಗೈತ್ ಮತ್ತ ನೀ ಎದ್ದಾಗಿಂದ ಒಟ್ಟ ಜೋರ್ ಇಲ್ಲ ಮತ್ತ.
ಹಾ, ಜೋರಿಲ್ಲ, ಈಟ ಐತಿ.
ಒಮ್ಮೊಮ್ಮೆ ಈಗ ಹೆಂಗ ಐತಲ್ಲ ಜಿಟಿ ಜಿಟಿ ಹಿಂಗ ಜೋರಾಗ ಹಾಕಿದಿತ್ ಮಳಿ ಒಟ್ಟ ಸ್ಟಾಪ್ ಆಗಲ್ಲ, ಏಕ ಸುರಿತೈತಿ ಮತ್ತ ಜೋರಾಗ.
ನೋಡಲ್ಲಿ.
ಮತ್ತ ಹಿಂಗ ಸ್ವಲ್ಪ ನಿಂದ್ರುದು ಸ್ವಲ್ಪ ಆಗುದು, ಸ್ವಲ್ಪ ನಿಂದ್ರುದು ಸ್ವಲ್ಪ ಆಗುದು, ಹಂಗಲ್ಲ.
ಹ್ಮ್. ಗಟ್ಟಿ ಅಯ್ಯೋ.
ಇಲ್ಲಿ ಮಳೆಗಾಲದಾಗ ಒಂದ್ ಸ್ವಲ್ಪ ಕಷ್ಟ,
ನಮಗಿನ್ನ ಬಿಸಿಲ ಬೇಸಿ.
ಇಲ್ಲಿ ಮಳೆಗಾಲದಾಗ ಒಂದ್ ಸ್ವಲ್ಪ ತ್ರಾಸ ಆಗತ್ ನೋಡಿ ಇನ್ನು ಉಳ್ಕೆ ದಿನದಾಗ. ಆದ್ರ ಎಲ್ಲಾ ಮಂದಿ ಹೇಳ್ತಿರ್ತಾರ ಬೆಳಗಾವಿ ಕ್ಲೈಮೇಟ್ ಚಲೋ ಅಂತಂದ.
ಹ್ಮ್.
ಬೆಳಗಾವಿ ಕ್ಲೈಮೇಟ್ ಚಲೋ ಐತ್ ಬಿಡು, ಬಿಸಿಲು ಹೆಚ್ಚಿರಲ್ಲ ಇಲ್ಲಿ.
ಹ್ಮ್.
ಆದ್ರ ಮಳೆಗಾಲದಾಗ ಸ್ವಲ್ಪ ತ್ರಾಸ,
ಹೌದು.
ಹೊರಗೆ ಓಡಾಟ ಗೀಡಾಟ, ಮೇನ್ ಅರಿಬಿ ಒಣಗಂಗಿಲ್ಲ.
ಹ್ಮ್.
ದಿನ ಮಳೆಗಾಲದಾಗ ಎಲ್ಲಿ ದಿನ ಜಳಕ ಮಾಡಲ್ಲ, ಅರ್ಬಿನೂ ಒಣಗಂಗಿಲ್ಲ.
ಜುಡು ಜುಡು ಜುಡು. ನನ್ ಕೈ ಜುಡು ಜುಡು ಅದಾಕತ್ತ ನೋಡು.
ನನಗಿಲ್ ಬಿಡು, ನೀ ನೀರ್ ಕಮ್ಮಿ ಕುಡ್ದಿ ಹಂಗಾದ್ರ. ಜುನು ಜುನು ಅನ್ನಕತ್ತ, ನೀರ್ ಕಮ್ಮಿ ಕುಡ್ದಿ.
ಜುಡು ಜುಡು.
ಇದಿನ್ನೂ ಏನೂ ಅಲ್ಲ, ನನಗೇನೋ ಥಂಡಿನೂ ಹತ್ತವಲ್ದು ಏನೋ ಹತ್ತವಲ್ದು. ಬಾ ಜೋರ್ ಮಳೆ ಆತಂದ್ರ ನನಗ ಗನಥ ನಡಿತೈತಿ. ನಿನ್ ಮಳ್ಯಾಗ ಕಳಿಸ್ತೀನಿ ಸ್ವಲ್ಪ.
ಹಾ, ಕಳ್ಸು.
ಹ್ಞೂ, ಮಾರ್ಕೆಟ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬರ್ಬಾ.
ನೀನ ಹೋಗು. ಹೆಂಗೈತದ ಪುಳಿಯೋಗರೆ?
ಇಲ್ಲ ಅಕ್ಕೊಂಬಂದಿನ ಪುಳಿಯೋಗರೆ.
ಯವ್ವ, ಚೀ ಹತ್ತದ ನೋಡು.
ಅನ್ ಗಲಿಗೆದ್ದು ಸ್ವಲ್ಪ ಐತೆ, ಅದಕ್ಕೆ ಸಾಲೋದಿಲ್ಲ. ಅದಕ್ಕೆ ಒಂದ್ ರೊಟ್ಟಿ ತಿಂದು ಪುಳಿಯೋಗರೆ ಸ್ವಲ್ಪ ಐತೆ ತನ್ನ ಮನೇಲಿ ನೀನು ರಾತ್ರಿ ಅನ್ನ. ನೀವ್ ಯಾರು ಉಂಡೆ ಇಲ್ಲ ರಾತ್ರಿ ಅನ್ನ ಹಂಗ ಐತಿ ಒಟ್ಟು ಮಾಡಿದ್ದು.
ಉಂಡಿ ನಾನು.
ನಾನು ಒಬ್ಬೇಕೆ ಉಂಡಿನ ನನ್ನ.
ನಾನು ಉಂಡೇನಿ, ಯಾವ ಮಧ್ಯಾಹ್ನದ ಉಂಡೇನಿ.
ಪುಳಿಯೋಗರೆ ಹೆಂಗೈತಿ ಅಂತ ತಿಂದು ನೋಡಿದೇನೆ?
ತಿಂತೇನೆ. ಇವ್ರಂಕರ್ ಎಲ್ಲರೂ ಖಾರ ಐತ್, ಖಾರ ಐತ್, ಖಾರ ಐತ್, ಖಾರ ಐತ್ ಅಂತಂದು ಬಿಲ್ಡಪ್ ಕೊಟ್ರ.
ಖಾರನ ಖಾರ ಐತಿ.
ನಾನು ತಿಂದು ನೋಡ್ತೀನಿ.
ಹೆಂಗೈತಿ ಪುಳಿಯೋಗರೆ? ನಮಗಂತೂ
ಖಾರನ ಆಗಿಲ್ಲ, ಸುಳ್ಳ ಸುಳ್ಳ ಹೇಳ್ತೀರಿ.
ಯವ್ವ, ಎಂತದೈತ್ ನೋಡು. ಅನ್ವಿತಾ ಉಣ್ಲಾರ ಹೋಗ್ಯಾಳ. ಮತ್ತ ಅರ್ವಿನ ಉಣ್ಲಾರ ಹೊಂಟಿದ್ದ.
ಉಂಡಾಗ್ಯಾನ ನಾವು ತಿನ್ಸಗಾಸಿನಿ.
ಹಂಗಲ್ಲ, ಉಣ್ಲಾರ ಹೊಂಟಿದ್ದ. ನೀನ ಬಡದ್ ಬಡದ್ ಉಣಿಸಿ ಕಳಿಸಿ. ಖಾರ ಆಗೈತಿ.
ಬಡದ್ ಬಡದಿಲ್ಲ, ನಾಲ್ಕು ಉರ್ಯಾಕಂದೆ ತಂದ. ಅದ ನೀರ್ ಕುಡ್ದಿರಂಗಿಲ್ಲ, ಹೀಟ್ ಆಗಿ ನಾಲ್ಕು ಹೊಡೆದಾಗಿರ್ಬೇಕಂತ.
ಮತ್ತ ಅನ್ನನೂ ಅಲ್ಲಿ ಅನ್ನನೂ ಸಾಕಾಗಿ ಬಿಟ್ಟಿಗೆ ನನ್ಗೆ ಖಾರ ಇದಕ್ಕ. ನಾನು
ನಾಟಕ ಮಾಡ್ರಿ, ನಾಟಕ ನಾಟಕ.
ನಾಡಿಕಿನ್ನ ತಾನ್ ಮಾಡ್ಯಾಳಲ್ಲ ಅದಕ್ಕದ.
ಸುಳ್ಳ ಹೇಳಿ ಸುಳ್ಳ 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 ಮುದುಕ್ರ
ಹಾ.
ಮಾಡ್ತಿದ್ಯಾ?
ನೀನ ಸುಳ್ಳು ಹೇಳಕತ್ತಿ.
ನೋಡ್ರಿ, ಪುಳಿಯೋಗರೆ ಖಾರನೂ ಆಗಿಲ್ಲ, ಸುಳ್ಳು ಸುಳ್ಳು ಹೇಳ್ಯಾರ.
ಯವ್ವ, ಎಂತದೆಂತ ನೋಡ. ಅವ್ರಿಗೆ ಒಂದ್ ಇಡ್ ತಿನ್ನಿಸು ಹೇಳ್ತಾರ ಬೇಕಂದ್ರ.
ಇದು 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 ನೀವೊಂದಿಟ್ಟು ತಿಂದು ಟೇಸ್ಟ್ ಮಾಡಿ ಪುಳಿಯೋಗರೆ ಖಾರ ಆಗೈತೆ ಇಲ್ಲ ಅಂತಂದು ಹೇಳ್ರಿ.
ಮತ್ತ ಖಾರ ಆಗೈತದು.
ತಿಂದು ಹೇಳಿದ್ರು ನೋಡ್ ಖಾರ ಆಗಿಲ್ಲ ಅಂತ.
ಹೌದು, ಖಾರ ಆಗೈತಿ ಇಲ್ಲ?
ಖಾರ ಆಗೈತಿ, ಸ್ವಲ್ಪ ಗೊಜ್ಜು ಹಾಕೊಂಡ್ ಉಣ್ಣಕಂತೀನಿ ನಾನು. ಹಂಗ ಖಾರ ಆಗಿಲ್ಲ.
ಮತ್ತ ನಾ ಅದನ್ನ ಬರೀ ಅದನ್ನ ಹಾಕೊಂಡ್ವಿ, ಅದಕ್ಕೆ ಖಾರ ಆಗೈತೆ ನಮಗದ.
ಒಂದ್ ಮಟ್ಟಿ ಹಾಕೋರಿ ಗೊಜ್ಜು, ಹಾಕೊಂಡ್ ತಿನ್ರಿ.
ಊಟ ಖಾಲಿನ ಮಾಡ್ತೀವಿ ಮತ್ತದ್ರ ನಾವು.
ನೀವು ಖಾರ ಆಗೈತಿ ಖಾರ ಆಗೈತೆ ಅಂದ್ರಲ್ಲ, ನಾನು ಹಂಗ ಪತ್ತದ ಹಾಕೊಂಡು ಉಂಟಂದಿ ಗೊಜ್ಜು ಅಂತಂದು
ನಾ ಹೇಳ್ಬಾರ್ದಿತ್ತು,
ಸ್ವಲ್ಪ ಹಾಕೊಂಡು ಉಣ್ಣಕತ್ತೀನಿ.
ಹೇಳ್ಬಾರ್ದಿತ್ತು ನಾನು.
ಜೋಳ ಬೀಸದ ನೋಡಿ, ಈಗ ತಗೊಂಡ್ಬರ್ಬೇಕು.
ಇದ್ರೊಳಗೆ ಎಷ್ಟು ಅಂತ ತಿಂತೀವ ನಮ್ಮ ಹೊಲ ನಮ್ಮೂರಾಗ ಕಾಣ್ತೈತಿ.
ಐತಿನ ಇಲ್ಲಿ ಇಟ ಐತಿ. ಸೊ ಈಗ ನೋಡ್ರಿ, ಜೋಳ ಮಾಡಕಂತೀನಿ. ಜೋಳದ ಹಿಟ್ಟು ಖಾಲಿ ಆಗೈತಿ. ಮತ್ತು ನಾಳೆ ರೊಟ್ಟಿ ಮಾಡಕ್ ಬೇಕಲ್ಲ, ರೊಟ್ಟಿ ಇಲ್ಲ ಅಂದ್ರೆ ನಡೆಯಂಗಿಲ್ಲ ಮನ್ಯಾಗ. ರೊಟ್ಟಿ ಬೇಕಾ?
ಓ, ರೊಟ್ಟಿ ಬೇಕಾ? ಇವು ಬಿದ್ದೆ ಬಿಡ್ತದೆ.
ಇಷ್ಟಿಷ್ಟು ಹಾಕ್ಬೇಡ, ಇದನ್ನ ಹಿಡಿಬೇಡ, ಇದನ್ನ ಸಾನ್ಗಿ ಇಷ್ಟ ಇದನ್ನ ಇದು ಕೊಟ್ಟು ಸಾನ್ಗಿ ಕೈ ಟಚ್ ಮಾಡ್ಬೇಡ, ಹಿಂಗ ಹಸ್ ಮಾಡ. ನಮ್ಮ ತಂಗಿ ಹಸ್ ಮಾಡ ಹಸ್ ಮಾಡ್ಕೊಡ್ತಾಳ, ಸಣ್ಣ ಸಣ್ಣ ಸಣ್ಣಗೆ ಅಕ್ಕಿ.
ದೂಸ ದೂಸ ಇಟ್ಟು
ಮಾಡ್ತೇನೆ. ನಮ್ಮ ಮಾರಿ ಮ್ಯಾಗ ನನ್ನ ತಲೆ ಕುಂದ್ರ ಕೊಟ್ಟು ಅದ್ರ ಧೂಳ,
ಮುಚ್ಕೊಂತೀನಮ್ಮ ಹಂಗಾದ್ರ.
ಅದಕ್ಕ ನನ್ನ ತಲೆ
ಮುಚ್ಕೋತೀನವ.
ಹೊಚ್ಕೊಂತಿ. ಏನ್ ಹಚ್ಕೋತಿ ಹಂಗ? ಮತ್ ನಂಗೊಂದ್ ತರ್ಬೇಕಿಲ್ಲ.
ನನ್ನ ಕಡೆ ಇರ್ತ ಒಂದ್ ಐತಿ.
ನೋಡಿ ಚಿನ್ನ.
ಅರ್ವಿನ, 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 ಅಲ್ಲಿ ಕಾಟ ಮೇಲೆ ಬಿಳಿ ಓಡ್ನಿ ನೋಡ್, ತೊಂಬ ತೊಂಬ.
ಇದು ಹೊಟ್ಟ ನನ್ನ ತಲೆ ಹೊತ್ಕೊಂಡಿದ್ದಾನೆ ಯಾರು?
ತೊಂಬ.
ಏನ?
ಅಲ್ಲಿ ಕಾಟ ಮೇಲೆ ನೋಡ್ ಬಿಳಿ ಓಡ್ನಿ.
ನನ್ ತಲೆ ಹೊಟ್ಟೈತಿ ಇದ್ರದ್ದು.
ಏನು ನಾನು ಅದ್ ಮಾಡೋದಿಲ್ಲ ಅವ್ವ, ನಾ ಅದ್ ಮಾಡೋದಿಲ್ಲ. ಇದು ಇಟ್ಟಿಟ್ಟು ಎಷ್ಟು ದಿನ ಆಗುತ್ತೆ?
15 ದಿನ, 15 ದಿನ ಆಗುತ್ತೆ.
ನಮ್ಗೆ 8 ದಿನ ಸಾಲಲ್ಲ.
ಇಲ್ಲ, 15 ದಿನ ಮಾಡ್ತೀನಿ. ಏನೇನ್ ಮಾಡಕತ್ತೀರಿ?
ನಮ್ದಪ್ಪ ಮಹಾಭಾರತ.
ಅಡಿಗೆ ಮನ್ಯಾಗ.
ಅನ್ವಿತದಾಳ ಆಮ್ಲೆಟ್ ಮಾಡಕ್ ಹೋದ್ ಚೆಲ್ಲೇ ಬಿಟ್ಟಾಳ.
ಮತ್ ನನಗ ಬರೀ ನೀವ
ಇಲ್ಲ, ನಿಂಗೆ ಹಾಕ್ಯಾಳ.
ಬರೀ ಆಮ್ಲೆಟ್ ತಿನ್ಬೇಡ್ರಿ, ಅನ್ನ ಜೋಡಿ ತಿನ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಮಕ್ಕಳು ಸ್ಕೂಲಿಂದ ಬಂದಾರ. ಆಗಲಾಗ ಬಂದ್ರ. ಹೆಚ್ಚು ಹೇಳ್ಬೇಕಂತಂದ್ರ ಲೈವ್ ಮಾಡಕಂತಿದ್ದೆ, ಆಗ ಬಂದ್ರು. ಈಗ ನೋಡ್ರಿ ಊಟ ಮಾಡಕಂತಾರ.
ಉಪ್ಪ ಮುಂದೆ ಇಲ್ಲ.
ಹಂಗ ಸ್ವಲ್ಪ ನೋಡಕತ್ತಿದ್ದಿನ. ಅವ್ರ ಇನ್ನೊಂದು ಊಟ ಆಗೈತನ ಇಲ್ಲ?
ನಾನು ಊಟ
ಅವ್ರ ಇನ್ನೊಂದು ಊಟ ಆತನ ಇಲ್ಲ? ನೋಡಲ್ಲ ಇನ್ನೂ ಅಲ್ಲಿ ನೋಡ್ರಿ, ಬಾಲ್ಕನೆ ಹೋಗಿ ದಕ್ಕಿಸ್ಕೊಂಡಾನ. ಹಾ, ಬರೀ ಉರ್ದ ಕೇಳ್ದಾಗ ಆಗತ್ ನನ್ ಬರೀ. ಏನೇನ ಗದ್ಲ ಎಬ್ಸಾಕತ್ತಿದ್ರಲ್ಲ ಅಡಿಗೆ ಮನ್ಯಾಗ, ಏನೇನ್ ಮಾಡಿರಿ?
ಚೆಲ್ಲಾಡ ಅವನಿ ಊಟ ಇಲ್ಲ ಆಮ್ಲೆಟ್.
ಹೌದಾ ಅನ್ವಿತ? ನೀನ ಮಾಡಿದಿ ಆಮ್ಲೆಟ್? ದೊಡ್ಡ ಇರತ್ತನ ಮಾಡಿಲ್ಲ ಇವತ್ತ. ಇದು ಯಾರ್ದು ಇದು?
ನಿಂದ.
ನನಗ ಇದು. ಮತ್ತೆ ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿರಿ, ಇದ್ರೊಳಗೆ ಇಲ್ಲ ಇಲ್ಲ ಉಳ್ಳಾಗಡ್ಡಿ.
ಒಂದೇ ರುಚಿನಿ ಎಲ್ಲಾ ಖತಮ್ ಆತು.
ಮತ್ ನನಗೆ ಉಳ್ಳಾಗಡ್ಡಿ ಇಂತ ಆಮ್ಲೆಟ್ ಇಷ್ಟ ಇಲ್ಲ ಅನ್ನೋದು ಗೊತ್ತೈತಿಲ್ಲ ನಿನಗೆ?
ನಂಗೆ ಗೊತ್ತಿತ್ತ ನಾನು.
ಇದೇನು ಗೊತ್ತು?
ಸರಿ, ನಾ ಅನ್ನ ಹಾಕೋತೇನೆ ನೋಡಿ.
ಸೊ ಬರ್ರಿ ಊಟ ಮಾಡೋಣ ಅಂತ. ಈಗ ನಾನು ಊಟ ಮಾಡಬೇಕು. ಒಲ್ಲೆವಾ ಅದು. ಅನ್ನ ಸೊಪ್ಪು ಸಾಂಬಾರು ಅಂತೀನಿ. ಆ್ಯಂಡ್ ಇಲ್ಲಿ ಹೀರೆಕಾಯಿ ಪಲ್ಯ ಮಾಡಿ ನೋಡ್ರಿ ಫ್ರೆಂಡ್ಸ್. ಆದ್ರೆ ಯಾರು ಉಂಡೆ ಇಲ್ಲ. ನಾನು ಮುಂಜಾನೆ ಒಂದು ರೊಟ್ಟೆ ಹತ್ಕೊಂಡು ತಿಂದಿದ್ದೆ. ಸೊ ಬರ್ರಿ ಊಟ ಮಾಡೋಣ ಅಂತ. ಅನ್ವಿತಾ ಮಾಡ್ಯಾಳ ಅಂತ ನೋಡ್ರಿ ಆಮ್ಲೆಟ್. ಏನು ಡ್ಯಾನ್ಸ್ ಮಾಡಕತ್ತಿ?
ಡ್ಯಾನ್ಸ್ ಮಾಡಕತ್ತ.
ಮತ್ತೆ ಯಾಕೆ ಸ್ಟಾಪ್ ಮಾಡಿದಿ? ಮಾಡಲ್ಲ ಕಂಟಿನ್ಯೂ.
ನಿಮ್ ತಂಗಿಗೆ ಹೆಂಗ್ ಕಾಣಕತ್ತದ? ಸುಮ್ ನಿಂತ್ರು ಆಕಿ ಡ್ಯಾನ್ಸ್ ಮಾಡ್ದಂಕ.